ಆ ಮಹಾರಾಷ್ಟ್ರದ ಏನು ನಮ್ಮ ಲವರ್ಸ್ ಜೋಡಿಗಳು ಬಂದಿದ್ರಲ್ಲ, ಆಕೆನ ಒಂದು ಮಾತು ಕೇಳ್ದೋ ನಾವು, ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ದೋ. ಅವ್ರೊಂದು ಮಾತು ಹೇಳಿದ್ರಲ್ಲಿ, ಇವರು ನನ್ನ ತಾಯಿ ಅಂತ ಹೇಳಿದ್ರು.
ಬರುತ್ತಿದೆ ಅಳುವು, ಕಣ್ಣೊರೆಸಲು ಅವಳೇ ಇಲ್ಲ.
ಗಂಡನ್ನ ತಾಯಿ ಅಂತ ಹೇಳೋದೈತಲ್ಲ, ಅದು ನನಗೆ ತುಂಬ ಏನೋ ಒಂಥರ ನಮ್ಮ ಬೇರೆ ಥರ ಫೀಲಿಂಗ್ ಬಂದ್ಬಿಡ್ತದು.
ಹೋಲುತ್ತಿದೆ ನೋವು, ಧಿಕ್ಕರಿಸಲು ನಗುವೇ ಇಲ್ಲ.
ಆಕೆ ಹೇಳಿದ್ ನನಗೆ, ಇವ್ರು ನಮ್ಮ ಅಮ್ಮ ಅಂತ ಹೇಳಿದ್ರು. ಗಂಡನ ಅಮ್ಮ ಅನ್ನೋ ಪದ ಆಯ್ತಲ್ಲ, ಅದು ನನಗೆ ತುಂಬ ಹಿಡಿದಿಟ್ಕೊಂಡ್ಬಿಡ್ತು. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾವು ನಮ್ಮ ಈ ಒಂದು ಕನ್ನಡ ಚಲನಚಿತ್ರನ ಈ ಬಗೆಯಲ್ಲಿ ಗೆಲ್ಸ್ಕೊಡ್ತಾ ಇರೋಂಥ ಕನ್ನಡ ಪ್ರೇಕ್ಷಕರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿಯಾಗುತ್ತೆ. ನಾವು ಇದೇ ಮೊದಲನೇ ಚೊಚ್ಚಲ ನಮ್ಮದೊಂದು ಕನ್ನಡ ಸಿನಿಮಾ ಮಾಡಿದ್ದು. ಈ ಚಿತ್ರಕ್ಕೆ ಈ ಒಂದು ಕಥೆನ ಏನು ಇಟ್ಕೊಂಡಿದ್ದು ಅಂತಂದರೆ, ನಮ್ಮ ನಿರ್ದೇಶಕರು ಇದಕ್ಕೆಲ್ಲ ಕಾರಣ. ಕುಮಾರ್ ಅವರು ಈ ಒಂದು ಕಥೆದ ತಗೊಂಬಂದು ನನ್ಗೆ ತೋರಿಸಿದ ತಕ್ಷಣವೇ ನಮ್ಗೆ ಆ ಜೋಡಿಗೆ ಏನಾದರೂ ಒಂದು ಕೊಡಬೇಕು ಅಂತ ಅನಿಸ್ತಾ ಇತ್ತು. ಏನು ಕೊಟ್ಟರೆ ಅವ್ರಿಗೆ, ಅವ್ರ ಹತ್ರ ನಾನು ಕುಮಾರನ್ಗೆ ಹೇಳಿದ್ದು, ನಾವು ಮಹಾರಾಷ್ಟ್ರಕ್ಕೆ ಹೋಗೋರ್ಗೆ ಒಂದು thanks ಹೇಳ್ಬಿಟ್ಟು ಬರಂಬ ನೋಡ್ಕೊಂಡು ಅಂತ ಹೇಳಿದ್ದು. ಅಂದರೆ ಸಿನಿಮಾ ಮಾಡೋದಕ್ಕಿಂತ ಮುಂಚೆ ಹೇಳ್ತಾ ಇದ್ದಿದ್ದು. ಅವಾಗ ಅವ್ರಿಗೆ ನಾವು ಅನಿಸಿದ್ದು, ಇವ್ರು ಏನಾರ ಒಂದು ಕಾಣಿಕೆ ಅಂತ ಕೊಡ್ಬೇಕಾದ್ರೆ ಇವ್ರು ಜೀವಂತವಾಗಿದ್ದಾಗೇ ಇವರ ಈ ಒಬ್ಬ ಪ್ರೇಮಿ ಹೆಂಗಿರ್ತಾನೆ ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಒಂದು ಆ ಒಂದು ಉದ್ದೇಶದಿಂದ ನಿರ್ದೇಶಕರು ತುಂಬ ಅಚ್ಚುಕಟ್ಟಾಗಿ ಒಂದು ಸಿನಿಮಾ ಕಟ್ಕೊಟ್ಟಿದ್ದಾರೆ. ಕನ್ನಡ ಜನತೆ ನಮ್ಮನ್ನು ಗೆಲ್ಲಿಸಿದ್ದಾರೆ. ಮೊದಲನೇದಾಗಿ ಕನ್ನಡ ಚಿತ್ರ ಗೆದ್ದಿದೆ. ಕನ್ನಡ ಪ್ರೇಕ್ಷಕರು ಆದಷ್ಟು ಜಾಸ್ತಿ ಬಂದು ಸಿನಿಮಾ ಥಿಯೇಟ್ರಲ್ಲಿ ಈ ಒಂದು ನಮ್ಮ ಚಲನಚಿತ್ರನ ವೀಕ್ಷಣೆ ಮಾಡಿ ನಮ್ಮನ್ನು ಗೆಲ್ಸ್ಕೊಡ್ಬೇಕು. ನಾನು ಅವತ್ತು ಕೂಡ ಹೇಳಿದ್ದೆ, ಈ ಸಿನಿಮಾ ತುಂಬ ಅದ್ಭುತವಾದಂಥ ಒಂದು ನಿಮ್ಮ ಕಣ್ಣಲ್ಲಿ ಒಂದು ಸಣ್ಣ ನೀರನ್ನ ತರಿಸ್ಲಿಲ್ಲ ಅಂದರೆ, ಅಥವಾ ನಿಮ್ಮ ಮನಸ್ಸಿನಲ್ಲಿ ಒಂದು ಸಣ್ಣ ನಗುವನ್ನು ತರಿಸ್ಲಿಲ್ಲ ಅಂದರೆ, ನಾನು ಈ ಸಿನಿಮಾಗೆ ಸಂಬಂಧಪಟ್ಟಂಗೆ ನೀವು ಏನು ಹಣ ಖರ್ಚು ಮಾಡಿರ್ತೀರೋ ಆ ಹಣಕ್ಕೆ ನಾನು ವಾರಸ್ದಾರನಾಗಿರ್ತಿ ವಾಪಸ್ ನಿಮಗೆ ಮಾಡ್ತೀನಿ ಅಂತ ಹೇಳಿದ್ದೆ ನಾನು. ಇವತ್ತು ಚಿತ್ರರಂಗ ನಮ್ಮನ್ನು ಕನ್ನಡ ಪ್ರೇಕ್ಷಕರು ತುಂಬ ಮೆಚ್ಕೊಂಡಿದ್ದಾರೆ. ಅದಕ್ಕೆ ಕಾರಣೀಭೂತರಾದಂಥ ಎಲ್ಲ ನಮ್ಮ ಹಿರಿಯ ಕಲಾವಿದರು, ಡೈರೆಕ್ಟ್ರು ಮತ್ತು ನಟರು, ಇವ್ರಿಗೆಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಸಂಸ್ಥೆಯಿಂದ ಈ ಥರದೊಂದು ಚಲನಚಿತ್ರ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ. ಮೊನ್ನೆ ದಿನ ಮಹಾರಾಷ್ಟ್ರದ ಏನು ನಮ್ಮ ಲವರ್ಸ್ ಜೋಡಿಗಳು ಬಂದಿದ್ರಲ್ಲ, ಆಕೆನ ಒಂದು ಮಾತು ಕೇಳ್ದೋ ನಾವು, ಇವ್ರು ಯಾರು, ಇವ್ರೇನು, ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ದೋ. ಅವ್ರೊಂದು ಮಾತು ಹೇಳಿದ್ರಲ್ಲಿ, ಇವರು ನನ್ನ ತಾಯಿ ಅಂತ ಹೇಳಿದ್ರು. ಗಂಡನ್ನ ತಾಯಿ ಅಂತ ಹೇಳೋದೈತಲ್ಲ, ಅದು ನನಗೆ ತುಂಬ ಏನೋ ಒಂಥರ ನಮ್ಮ ಬೇರೆ ಥರ ಫೀಲಿಂಗ್ ಬಂದ್ಬಿಡ್ತದು. ಯಾಕೆಂದರೆ ಗಂಡನ್ನ ಗಂಡ ಅಂತಾರೆ, ಸ್ನೇಹಿತ ಅಂತಾರೆ. ಆಕೆ ಹೇಳಿದ ಮಾತು, ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದಿದ ತಕ್ಷಣ ಆಕೆ ಹೇಳಿದ್ ನನಗೆ, ಇವ್ರು ನಮ್ಮ ಅಮ್ಮ ಅಂತ ಹೇಳಿದ್ರು. ಗಂಡನ ಅಮ್ಮ ಅನ್ನೋ ಪದ ಆಯ್ತಲ್ಲ, ಅದು ನನಗೆ ತುಂಬ ಹಿಡಿದಿಟ್ಕೊಂಡ್ಬಿಡ್ತು. ಕನ್ನಡ ಪ್ರೇಕ್ಷಕರಿಗೆ ಬಂದು ದಯವಿಟ್ಟು ಪಿಕ್ಚರ್ ನೋಡಿ, ನಿಮ್ಮ ಅನಿಸಿಕೆಗಳು ಏನಾಯ್ತೋ ಅದನ್ನು ನೀವು ಅಭಿಪ್ರಾಯನ ವ್ಯಕ್ತಪಡಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಮಾಡ್ತೀನಿ.